ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರುವ ಇತಿಹಾಸ ವಿಭಾಗದ ಅಧ್ಯಾಯ ಭಾರತದ ಮತಪ್ರವರ್ತಕರು ಭಾರತದ ಮತಪ್ರವರ್ತಕರು ಈ ಅಧ್ಯಾಯದಲ್ಲಿ ಬರುವ ಪ್ರಮುಖ ಅಂಶಗಳನ್ನು ಸ್ಪರ್ಧಾತ್ಮಕ ತಳಹದಿಯ ಮೇಲೆ ನೋಡೋಣ. ಭಾರತದ ಮತಪ್ರವರ್ತಕರು ಈ ಅಧ್ಯಾಯದಲ್ಲಿ ಬರುವ ಪ್ರಮುಖ ಅಂಶಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ತಳಹದಿಯ ಮೇಲೆ ನೋಡೋಣ. ಸಾಮಾನ್ಯ ಶಕ ಎಂಟರಿಂದ ಹದಿಮೂರನೇ ಶತಮಾನದಲ್ಲಿ ಭಾರತ ದೇಶದಲ್ಲಿ ಸಾಮಾಜಿಕ ಹಾಗೆ ಧಾರ್ಮಿಕ ಸುಧಾರಣೆಗಳು ನಡೀತಾವು. ಭಾರತ ದೇಶದಲ್ಲಿ ಯಾವ ಸುಧಾರಣೆಗಳು ನಡೀತಾವು ಅಂದರೆ ಸಾಮಾಜಿಕ ಸುಧಾರಣೆಗಳು ಹಾಗೆ ಧಾರ್ಮಿಕ ಸುಧಾರಣೆಗಳು ನಡೀತಾವು. ಎಷ್ಟನೇ ಶತಮಾನದಲ್ಲಿ ಅಂದರೆ ಸಾಮಾನ್ಯ ಶಕ ಎಂಟರಿಂದ ಹದಿಮೂರನೇ ಶತಮಾನದಲ್ಲಿ. ಇಲ್ಲಿ ಮುಖ್ಯವಾಗಿ ನಾಲ್ಕು ಜನರು ಬರ್ತಾರೆ ಸುಧಾರಕರಾಗಿ: ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವೇಶ್ವರರು. ಮೊದಲಿಗೆ ನಾವು ಶಂಕರಾಚಾರ್ಯರ ಬಗ್ಗೆ ತಿಳಿದುಕೊಳ್ಳೋಣ. ಶಂಕರಾಚಾರ್ಯರು ಕೇರಳ ರಾಜ್ಯದ ಕಾಲಡಿ, ಈ ಕಾಲಡಿ ಅನ್ನೋ ಒಂದು ಸ್ಥಳದಲ್ಲಿ ಜನಿಸ್ತಾರೆ. ನಂಬೂದರಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ಶಂಕರಾಚಾರ್ಯರು ಯಾವ ಕುಟುಂಬದಲ್ಲಿ ಜನಿಸ್ತಾರೆ ಅಂದರೆ ನಂಬೂದರಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ಅವರ ತಂದೆ ಶಿವಗುರು. ಅವರ ತಂದೆ ಶಿವಗುರು. ತಾಯಿ ಯಾರು ಅಂತಂದರೆ ಆರ್ಯಾಂಬ. ಅವರ ತಾಯಿ ಆರ್ಯಾಂಬ. ನೋಡಿ, ಶಂಕರಾಚಾರ್ಯರು ಕೇರಳದ ಕಾಲಡಿಯಲ್ಲಿ ನಂಬೂದರಿ ಬ್ರಾಹ್ಮಣ ಕುಟುಂಬದಲ್ಲಿ ಶಿವಗುರು ಹಾಗೆ ಆರ್ಯಾಂಬರ ಮಗನಾಗಿ ಜನಿಸ್ತಾರೆ ಅವರು. ಇಲ್ಲಿ ಹೇಗೆ ಪ್ರಶ್ನೆಗಳು ಬರುತ್ತಂದರೆ, ಶಂಕರಾಚಾರ್ಯರು ಎಲ್ಲಿ ಜನಿಸಿದರು? ಕೇರಳದ ಕಾಲಡಿ ಅನ್ನೋ ಒಂದು ಸ್ಥಳದಲ್ಲಿ ಜನಿಸ್ತಾರೆ. ಯಾವ ಕುಟುಂಬದಲ್ಲಿ ಜನಿಸ್ತಾರೆ? ನಂಬೂದರಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ತಂದೆ ಶಿವಗುರು, ತಾಯಿ ಆರ್ಯಾಂಬ. ನೆಕ್ಸ್ಟು, ಅವರು ಏಳನೇ ವಯಸ್ಸಿನಲ್ಲಿ ಎಲ್ಲ ಸೂತ್ರಗಳಲ್ಲಿ ಪಾಂಡಿತ್ಯವನ್ನು ಪಡೀತಾರೆ. ಅಂದರೆ ಈ ವೇದ ಉಪನಿಷತ್ತುಗಳೇನಿದಲ್ವ, ಸೊ ಆ ವೇದ ಉಪನಿಷತ್ತುಗಳ ಬಗ್ಗೆ ಪಾಂಡಿತ್ಯವನ್ನು ತಮ್ಮ ಏಳನೇ ವಯಸ್ಸಿನಲ್ಲಿ ಶಂಕರಾಚಾರ್ಯರು ಪಡೀತಾರೆ. ಅವರ ಗುರುಗಳು ಯಾರು ಅಂದರೆ ಗೋವಿಂದ ಭಗವತ್ಪಾದರು. ಶಂಕರಾಚಾರ್ಯರ ಗುರುಗಳು ಯಾರು ಅಂದರೆ ಗೋವಿಂದ ಭಗವತ್ಪಾದರು. ಶಂಕರಾಚಾರ್ಯರ ಸಿದ್ಧಾಂತ ಅದ್ವೈತ ಸಿದ್ಧಾಂತ. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಅದ್ವೈತ ಅಂದರೆ ಏನು? ಅದ್ವೈತ ಅಂದರೆ ಏಕ ಅಥವಾ ಒಂದೇ ಎಂದರ್ಥ. ಈ ಅದ್ವೈತ ಸಿದ್ಧಾಂತ ಏನು ಹೇಳುತ್ತೆ ಅಂದರೆ ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಒಂದೇ ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಹಾಗೆ ಜಗತ್ತು ಮಾಯೆ, ಬ್ರಹ್ಮ ಮಾತ್ರ ಸತ್ಯ ಅಂತ ಹೇಳ್ತಾರೆ.
ಜ್ಞಾನ ಮಾರ್ಗದಿಂದ ನಮ್ಮ ಜೀವಾತ್ಮನನ್ನು ಬ್ರಹ್ಮನೊಡನೆ ವಿಲೀನಗೊಳಿಸಬೇಕು ಅಂತ ಶಂಕರಾಚಾರ್ಯರು ಹೇಳ್ತಾರೆ. ಆನಂತರ ಇವರು ಜ್ಞಾನ ಮಾರ್ಗವನ್ನು ಪ್ರತಿಪಾದಿಸ್ತಾರೆ. ಶಂಕರಾಚಾರ್ಯರು ಜ್ಞಾನ ಮಾರ್ಗವನ್ನು ಪ್ರತಿಪಾದಿಸ್ತಾರೆ. ಮುಂದುವರಿದು ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರೆ. ಅಂದರೆ ನಾನೇ ಬ್ರಹ್ಮ ಅಂತ ಹೇಳ್ತಾರೆ. ಅಂದರೆ ಶಂಕರಾಚಾರ್ಯರು ಯಾವ ಸಿದ್ಧಾಂತ ಪ್ರತಿಪಾದಿಸ್ತಾರೆ? ಅದ್ವೈತ ಸಿದ್ಧಾಂತ. ಅದ್ವೈತ ಅಂದರೆ ಏಕ ಅಥವಾ ಒಂದೇ ಎಂದರ್ಥ. ಇಲ್ಲಿ ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಒಂದೇ, ಜಗತ್ತು ಮಾಯೆ, ಬ್ರಹ್ಮ ಮಾತ್ರ ಸತ್ಯ ಅಂತ ಹೇಳ್ತಾರೆ. ಆನಂತರ ಜ್ಞಾನ ಮಾರ್ಗವನ್ನು ಬೋಧಿಸ್ತಾರೆ. ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಅಂತ ತಿಳ್ಕೊಂಡು ಇಲ್ಲಿ ಶಂಕರಾಚಾರ್ಯರು ಹೇಳ್ತಾರೆ. ಶಂಕರಾಚಾರ್ಯರು ರಚಿಸಿ ರಚಿಸಿರ್ತಕ್ಕಂಥ ಗ್ರಂಥಗಳನ್ನು ನೋಡೋಣ. ಶಂಕರ ಭಾಷ್ಯ, ಆನಂದ ಲಹರಿ, ಸೌಂದರ್ಯ ಲಹರಿ, ಶಿವಾನಂದ ಲಹರಿ, ವಿವೇಕ ಚೂಡಾಮಣಿ, ಪ್ರಬುದ್ಧ ಸುಧಾರಕ, ದಕ್ಷಿಣಮೂರ್ತಿ ಸ್ತೋತ್ರ, ಭಜಗೋವಿಂದಂ. ಇವು ಶಂಕರಾಚಾರ್ಯರ ಗ್ರಂಥಗಳು ಅಥವಾ ಕೃತಿಗಳು. ಇದರಲ್ಲಿ ಪ್ರಮುಖವಾಗಿರೋದು ಯಾವುದಂದರೆ ಶಂಕರಾಚಾರ್ಯ ಭಜಗೋವಿಂದಂ. ಈ ಭಜಗೋವಿಂದಂ ಕೃತಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಕೃತಿ. ಓಕೆ, ನೆಕ್ಸ್ಟ್ ಹೋಗೋಣ. ಅದ್ವೈತ ಸಿದ್ಧಾಂತದ ಪ್ರಚಾರಕ್ಕಾಗಿ ನಾಲ್ಕು ಪೀಠಗಳನ್ನು ಶಂಕರಾಚಾರ್ಯರು ಸ್ಥಾಪನೆ ಮಾಡ್ತಾರೆ. ಈ ನಾಲ್ಕು ಪೀಠಗಳನ್ನು ಯಾರು ಸ್ಥಾಪನೆ ಮಾಡ್ತಾರೆ ಅಂದರೆ ಶಂಕರಾಚಾರ್ಯರು ಸ್ಥಾಪನೆ ಮಾಡ್ತಾರೆ. ಯಾಕೆ ಸ್ಥಾಪನೆ ಮಾಡ್ತಾರೆ ಅಂದರೆ ಅದ್ವೈತ ಸಿದ್ಧಾಂತದ ಪ್ರಚಾರಕ್ಕಾಗಿ. ಭಾರತ ದೇಶದ ನಾಲ್ಕು ದಿಕ್ಕಿಗೆ ನಾಲ್ಕು ಪೀಠಗಳನ್ನು ಸ್ಥಾಪನೆ ಮಾಡ್ತಾರೆ. ಉತ್ತರದಲ್ಲಿ ಅವರು ಜ್ಯೋತಿರ್ಮಠ ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ಇದು ಬದ್ರಿನಾಥದಲ್ಲಿ ಅದ. ಯಾವ ರಾಜ್ಯದಲ್ಲಿದೆ ಅಂದರೆ ಉತ್ತರಾಖಂಡ. ಉತ್ತರಾಖಂಡ ರಾಜ್ಯದ ಬದ್ರಿನಾಥದಲ್ಲಿ ಜ್ಯೋತಿರ್ಪೀಠ ಅನ್ನೋದನ್ನು ಸ್ಥಾಪನೆ ಮಾಡ್ತಾರೆ. ಇದು ಉತ್ತರ ಭಾಗದಲ್ಲಿ. ಹಾಗೆ ಪಶ್ಚಿಮ ಭಾಗದಲ್ಲಿ ಕಾಳಿಕಾ ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ಇದು ದ್ವಾರಕಾದಲ್ಲಿದೆ. ಇದು ಗುಜರಾತ್ ರಾಜ್ಯದಲ್ಲಿ ಬರುತ್ತೆ. ಹಾಗೆ ಭಾರತ ದೇಶದ ಪೂರ್ವ ಭಾಗದಲ್ಲಿ ಅವರು ಗೋವರ್ಧನ ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ಇದು ಪುರಿ ಅಂದರೆ ಒಡಿಶಾ ರಾಜ್ಯದ ಪುರಿ ಅನ್ನೋ ಒಂದು ಸ್ಥಳದಲ್ಲಿ ಈ ಒಂದು ಪೂರ್ವ ಪೀಠ ಅಂದರೆ ಗೋವರ್ಧನ ಪೀಠ ಇರೋದು. ಇನ್ನು ದಕ್ಷಿಣ ಪೀಠ ಅಂದರೆ ಶಾರದಾ ಪೀಠ. ಭಾರತದ ದಕ್ಷಿಣ ಭಾಗದಲ್ಲಿ ಅವರು ಶಾರದಾ ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ಅದು ಶೃಂಗೇರಿ. ಶೃಂಗೇರಿ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ. ಶೃಂಗೇರಿ ಅಂದರೆ ಕರ್ನಾಟಕ ರಾಜ್ಯದ ಶೃಂಗೇರಿಯಲ್ಲಿ ಅವರು ಶಾರದಾ ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ಜ್ಯೋತಿರ್ಪೀಠ ಬದ್ರಿನಾಥ, ಉತ್ತರಾಖಂಡ ರಾಜ್ಯದ ಬದ್ರಿನಾಥ, ಕಾಳಿಕಾ ಪೀಠ ಗುಜರಾತದ ದ್ವಾರಕಾ, ಗೋವರ್ಧನ ಪೀಠ ಒಡಿಶಾ ರಾಜ್ಯದ ಪುರಿ, ಶಾರದಾ ಪೀಠ ಕರ್ನಾಟಕ ರಾಜ್ಯದ ಶೃಂಗೇರಿಯಲ್ಲಿ ಸ್ಥಾಪನೆ ಮಾಡ್ತಾರೆ. ರಾಮಾನುಜಾಚಾರ್ಯರು ನೆಕ್ಸ್ಟು ರಾಮಾನುಜಾಚಾರ್ಯರು ಇವರು ಶ್ರೀ ಪೆರಂಬೂದೂರು ಅಂದರೆ ತಮಿಳುನಾಡು ರಾಜ್ಯದ ಶ್ರೀ ಪೆರಂಬೂದೂರು ಅನ್ನೋ ಒಂದು ಸ್ಥಳದಲ್ಲಿ ಕೇಶವ ಸೋಮಯಾಜಿ ಹಾಗೆ ಕಾಂತಿಮತಿ ಮಗನಾಗಿ ಜನಿಸ್ತಾರೆ. ರಾಮಾನುಜಾಚಾರ್ಯರು ಎಲ್ಲಿ ಜನಿಸ್ತಾರೆ ಅಂದರೆ ತಮಿಳುನಾಡು ರಾಜ್ಯದ ಶ್ರೀ ಪೆರಂಬೂದೂರು ಅನ್ನೋ ಒಂದು ಸ್ಥಳದಲ್ಲಿ ಜನಿಸ್ತಾರೆ. ತಂದೆ ಕೇಶವ ಸೋಮಯಾಜಿ, ತಾಯಿ ಕಾಂತಿಮತಿ. ತಾಯಿ ಯಾರು ಅಂದರೆ ಕಾಂತಿಮತಿ.
ಇವರು ಕಂಚಿಯಲ್ಲಿ ಯಾದವ ಪ್ರಕಾಶರ ಬಳಿ ಏನು ಮಾಡ್ತಾರ? ವೇದ ಉಪನಿಷತ್ತುಗಳನ್ನು ಅಧ್ಯಯನ ಮಾಡ್ತಾರೆ. ಅಂದರೆ ಇವರ ಗುರುಗಳ ಹೆಸರೇನು? ಯಾದವ ಪ್ರಕಾಶರು. ಈ ರಾಮಾನುಜಾಚಾರ್ಯ ಗುರುಗಳ ಹೆಸರೇನೆಂದರೆ ಯಾದವ ಪ್ರಕಾಶರು. ಇವರು ಇವರ ಹತ್ರ ವೇದ ಉಪನಿಷತ್ತುಗಳನ್ನು ಕಲಿತಾರ. ಯಾವ ಸ್ಥಳದಲ್ಲಿ ಅಂದರೆ ಕಂಚಿ, ತಮಿಳುನಾಡು ರಾಜ್ಯದ ಕಂಚಿಯಲ್ಲಿ ಅವರು ಏನು ಮಾಡ್ತಾರೆ? ಈ ಒಂದು ವೇದ ಉಪನಿಷತ್ತುಗಳನ್ನು ಅಧ್ಯಯನ ಮಾಡ್ತಾರೆ. ನೆಕ್ಸ್ಟ್ ಅವರು ಈ ಶ್ರೀರಂಗದಲ್ಲಿ ಏನು ಮಾಡ್ತಾರೆ? ಪೀಠಾಧೀಶರಾಗ್ತಾರೆ. ರಾಮಾನುಜಾಚಾರ್ಯರು ಈ ಶ್ರೀರಂಗ ಅನ್ನೋ ಒಂದು ಸ್ಥಳದಲ್ಲಿ ಪೀಠಾಧೀಶರಾಗ್ತಾರೆ. ಆದ್ರೆ ಇಲ್ಲಿ ಏನು ಸಮಸ್ಯೆ ಆಗುತ್ತೆ ಅಂತಂದರೆ, ಇವರು ವೈಷ್ಣವರಾಗಿರ್ತಾರೆ, ಆದರೆ ಅಲ್ಲಿ ಚೋಳ ದೊರೆಗಳು ಏನು ಮಾಡ್ತಾರ ಅಂತಂದರೆ ಅವರು ಶೈವರಾಗಿರ್ತಾರೆ. ಅಂದರೆ ಅವರು ಶಿವನನ್ನು ಪೂಜಿಸ್ತಾ ಇರ್ತಾರೆ. ರಾಮಾನುಜಾಚಾರ್ಯರು ವೈಷ್ಣವರಾಗಿರ್ತಾರೆ, ಇವರು ಚೋಳರು ಶೈವರಾಗಿರ್ತಾರೆ. ಹೀಗಾಗಿ ಇವ್ರು ಏನು ಮಾಡ್ತಾರೆ ಅಂದರೆ, ತಮಿಳುನಾಡು ಭಾಗದಲ್ಲಿ ಈ ಚೋಳರ ಆಡಳಿತ ಇರೋದ್ರಿಂದ ಈ ಚೋಳ ದೊರೆಗಳು ಏನು ಮಾಡ್ತಾರ, ಈ ರಾಮಾನುಜಾಚಾರ್ಯರಿಗೆ ತೊಂದರೆ ಕೊಡ್ತಾರೆ, ಅಂದರೆ ಕಿರುಕುಳವನ್ನು ಕೊಡ್ತಾರೆ. ಆಗ ಆ ಕಿರುಕುಳವನ್ನು ತಾಳಲಾರ್ದೆ ರಾಮಾನುಜಾಚಾರ್ಯ ಏನು ಮಾಡ್ತಾರೆ ಅಂತಂದರೆ ಕರ್ನಾಟಕಕ್ಕೆ ಹೋಗ್ತಾರೆ. ಕರ್ನಾಟಕದಲ್ಲಿ ಯಾರಿದ್ರು? ವಿಷ್ಣುವರ್ಧನ ಇದ್ದ. ಸೊ ಇವನನ್ನು ಬಿಟ್ಟಿದೇವ ಅಂತ ಕರೀತೇವೆ. ಹೊಯ್ಸಳ ಸಾಮ್ರಾಜ್ಯದಲ್ಲಿ ಬರ್ತಾನೆ. ಈ ಬಿಟ್ಟಿದೇವ ವಿಷ್ಣುವರ್ಧನ ಆಗಲಿಕ್ಕೆ ಮುಖ್ಯ ಕಾರಣನೇ ಈ ರಮಾನು ರಾಮಾನುಜಾಚಾರ್ಯರು. ಸೊ ಆ ವಿಷ್ಣುವರ್ಧನ್ ಏನು ಮಾಡ್ತಾನೆ, ರಾಮಾನುಜಾಚಾರ್ಯನ ಸ್ವಾಗತಿಸ್ತಾನೆ ಕರ್ನಾಟಕ ರಾಜ್ಯಕ್ಕೆ. ಅವರು ಕರ್ನಾಟಕಕ್ಕೆ ಬರ್ತಾರೆ. ಕರ್ನಾಟಕ ರಾಜ್ಯಕ್ಕೆ ಬಂದ್ಬಿಟ್ಟು ಅವರು ಚಲುವ ನಾರಾಯಣ ದೇವಾಲಯವನ್ನು ಕಟ್ಟಿಸ್ತಾರೆ. ಎಲ್ಲಿ ಕಟ್ಟಿಸ್ತಾರೆ? ಮೇಲುಕೋಟೆ. ನೆನಪಿಟ್ಕೊಂಡಿರಿ, ಕರ್ನಾಟಕದಲ್ಲಿ ಬರ್ತಕ್ಕಂಥ ಮೇಲುಕೋಟೆಯಲ್ಲಿರುವ ಚಲುವ ನಾರಾಯಣ ದೇವಾಲಯವನ್ನು ನಿರ್ಮಿಸಿದವರು ಯಾರು ಅಂದರೆ ರಾಮಾನುಜಾಚಾರ್ಯರು. ಈ ರಾಮಾನುಜಾಚಾರ್ಯರು ಏನು ಮಾಡ್ತಾರ, ಚಲುವ ನಾರಾಯಣ ದೇವಾಲಯವನ್ನು ಮೇಲುಕೋಟೆಯಲ್ಲಿ ನಿರ್ಮಿಸ್ತಾರೆ. ರಾಮಾನುಜಾಚಾರ್ಯರು ರಚಿಸಿರ್ತಕ್ಕಂಥ ಗ್ರಂಥಗಳನ್ನು ನೋಡೋದಾದರೆ ವೇದಾಂತ ಸಂಗ್ರಹ ಅನ್ನೋ ಒಂದು ಗ್ರಂಥವನ್ನು ಬರೀತಾರೆ, ವೇದಾಂತ ಸಾರ, ವೇದಾಂತ ದೀಪಿಕಾ, ಶ್ರೀಭಾಷ್ಯ, ಗೀತಾಭಾಷ್ಯ, ಈ ಗ್ರಂಥಗಳನ್ನು ರಾಮಾನುಜಾಚಾರ್ಯರು ಬರೀತಾರೆ. ರಾಮಾನುಜಾಚಾರ್ಯರ ಮತ ಯಾವುದು ಅಂದರೆ ಶ್ರೀ ವೈಷ್ಣವ ಮತ. ಶ್ರೀ ವೈಷ್ಣವ ಮತ. ಅವರ ಶಿಷ್ಯಂದ್ರ ಏನು ಕರೀತಾರ? ಶ್ರೀ ವೈಷ್ಣವರು ಆಗ್ತಾರೆ. ಅವ್ರನ್ನ ಶ್ರೀ ವೈಷ್ಣವರು ಅಂತ ಕರೀತಾರೆ. ಅವರ ಶಿಷ್ಯಂದಿರನ್ನ ಶ್ರೀ ವೈಷ್ಣವರಾದರು ಅಂದರೆ ಶ್ರೀ ವೈಷ್ಣವರು ಅಂತ ಅವ್ರನ್ನ ಕರೀತಾರೆ. ರಾಮಾನುಜಾಚಾರ್ಯರ ಮತ ಶ್ರೀ ವೈಷ್ಣವ ಮತ. ಹಾಗಾದರೆ ಅವರ ಸಿದ್ಧಾಂತ ಯಾವುದು? ವಿಶಿಷ್ಟ ಅದ್ವೈತ ಸಿದ್ಧಾಂತ. ರಾಮಾನುಜಾಚಾರ್ಯರ ಸಿದ್ಧಾಂತ ಯಾವುದಂದರೆ ವಿಶಿಷ್ಟ ಅದ್ವೈತ ಸಿದ್ಧಾಂತ. ಶಂಕರಾಚಾರ್ಯ ಸಿದ್ಧಾಂತ ಅದ್ವೈತ ಸಿದ್ಧಾಂತ, ರಾಮಾನುಜಾಚಾರ್ಯರ ಸಿದ್ಧಾಂತ ವಿಶಿಷ್ಟ ಅದ್ವೈತ ಸಿದ್ಧಾಂತ. ಈ ವಿಶಿಷ್ಟ ಅದ್ವೈತ ಸಿದ್ಧಾಂತದ ಪ್ರಕಾರ ನೋಡಿ, ಜೀವ ಮತ್ತು ಪ್ರಕೃತಿ ಬ್ರಹ್ಮನ ಅಧೀನ ಅಂತ ಹೇಳ್ತಾರೆ. ಹಾಗೆ ಮುಂದುವರೆದು ಹೇಳ್ತಾರೆ ನೋಡಿ, ಆತ್ಮ ಮತ್ತು ಪರಮಾತ್ಮ ಏಕಕಾಲದಲ್ಲಿ ಒಂದಾಗಲು ಸಾಧ್ಯವಿಲ್ಲವೆಂದರು. ನೋಡಿ, ಶಂಕರಾಚಾರ್ಯರು ಆತ್ಮ ಪರಮಾತ್ಮ ಎರಡು ಒಂದೇ ಅಂತ ಹೇಳಿದರು. ಬಟ್ ರಾಮಾನುಜಾಚಾರ್ಯನ ಥರ ಆತ್ಮ ಮತ್ತು ಪರಮಾತ್ಮ ಏಕಕಾಲದಲ್ಲಿ ಒಂದಾಗಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ.
ಜಗತ್ತು ಸತ್ಯವೆಂದರು ಅಂದರೆ ಜಗತ್ತು ಸತ್ಯ ಅಂತ ಹೇಳ್ತಾರೆ ರಾಮಾನುಜಾಚಾರ್ಯರು. ಶಂಕರಾಚಾರ್ಯರು ಜಗತ್ತು ಮಿಥ್ಯ ಅಂತ ಹೇಳಿದರು ಅವರು. ಬಟ್ ಇಲ್ಲಿ ಇದು ಮಾಯೆ ಅಂತ ಹೇಳಿದರು. ಜಗತ್ತು ಮಿಥ್ಯ ಮಾಯೆ ಅಂತ ಹೇಳಿದರು ಶಂಕರಾಚಾರ್ಯರು. ರಾಮಾನುಜಾಚಾರ್ಯರು ಜಗತ್ತು ಸತ್ಯ ಅಂತ ಹೇಳಿದರು. ಮುಕ್ತಿ ಸಾಧನೆಗೆ ಭಕ್ತಿ ಮತ್ತು ಶರಣಾಗತಿ ಮುಖ್ಯವೆಂದರು. ಅಲ್ಲಿ ಶಂಕರಾಚಾರ್ಯರು ಮುಕ್ತಿ ಸಾಧನೆಗಾಗಿ ಜ್ಞಾನ ಮಾರ್ಗವನ್ನು ಹೇಳಿದರೆ, ಇವರು ಭಕ್ತಿ ಮತ್ತು ಶರಣಾಗತಿ ಮಾರ್ಗವನ್ನು ಹೇಳಿದರು. ಇವರು ಮುಕ್ತಿ ಸಾಧನೆಗಾಗಿ ಭಕ್ತಿ ಮಾರ್ಗವನ್ನು ಹೇಳಿದರೆ, ಶಂಕರಾಚಾರ್ಯರು ಜ್ಞಾನ ಮಾರ್ಗವನ್ನು ಹೇಳಿದರು. ನೆಕ್ಸ್ಟು ಜಾತಿವಾದವನ್ನು ಖಂಡಿಸಿದರು. ಇವರು ಜಾತಿವಾದವನ್ನು ಖಂಡಿಸ್ತಾರೆ. ಮೋಕ್ಷ ಸಾಧನೆಗೆ ಭಕ್ತಿ ಮಾರ್ಗವನ್ನು ಪ್ರತಿಪಾದಿಸಿದರು. ಶಂಕರಾಚಾರ್ಯರು ಮೋಕ್ಷ ಸಾಧನೆಗಾಗಿ ಜ್ಞಾನ ಮಾರ್ಗವನ್ನು ಪ್ರತಿಪಾದಿಸಿದರೆ, ರಾಮಾನುಜಾಚಾರ್ಯರು ಮೋಕ್ಷ ಸಾಧನೆಗಾಗಿ ಭಕ್ತಿ ಮಾರ್ಗವನ್ನು ಪ್ರತಿಪಾದಿಸಿದರು. ನೆಕ್ಸ್ಟು ರಮಾನಂದ, ರಾಯಿದಾಸರು ಇವರ ಸಿದ್ಧಾಂತದಿಂದ ಪ್ರಭಾವಿತರಾದರು. ನೋಡಿ, ರಾಮಾನುಜಾಚಾರ್ಯರ ಸಿದ್ಧಾಂತದಿಂದ ಪ್ರಭಾವಿತರಾದ ಉತ್ತರ ಭಾರತದವರು ಇವರು. ಈ ಉತ್ತರ ಭಾರತದವರು ಯಾರು ಅಂದರೆ ರಮಾನಂದ ಮತ್ತು ರಾಯಿದಾಸರು. ಈ ರಮಾನಂದರು, ರಾಯಿದಾಸರು ರಾಮಾನುಜಾಚಾರ್ಯರ ಸಿದ್ಧಾಂತದಿಂದ ಪ್ರಭಾವಿತರಾದರು. ನೆಕ್ಸ್ಟು ವಿಜಯನಗರದ ತುಳುವ ಮತ್ತು ಅರವೀಡು ದೊರೆಗಳು. ತುಳುವ ವಂಶ, ಈ ವಿಜಯನಗರದಲ್ಲಿ ಸಂಗಮ, ಸಾಳವ, ತುಳುವ, ಅರವೀಡು ಅಂತ ನಾಲ್ಕು ವಂಶಗಳು ಬರ್ತವೆ. ಆ ನಾಲ್ಕು ವಂಶಗಳಲ್ಲಿ, ವಿಜಯನಗರದ ನಾಲ್ಕು ವಂಶಗಳಲ್ಲಿ ತುಳುವ ಮತ್ತು ಅರವೀಡು ದೊರೆಗಳೇನಾದರು ಅಂದರೆ ಶ್ರೀ ವೈಷ್ಣವ ಪಂಥದ ಅನುಯಾಯಿಗಳಾಗ್ತಾರೆ. ಮುಂದೆ ಅವರು ಶ್ರೀ ವೈಷ್ಣವ ಪಂಥದ ಅನುಯಾಯಿಗಳಾಗ್ತಾರೆ. ಇವೆಲ್ಲ ವಂಶಗಳು ಏನು ಅಂತಂದರೆ ಇವು ರಾಮಾನುಜಾಚಾರ್ಯರ ಬಗ್ಗೆ ಇರ್ತಕ್ಕಂಥ ಪ್ರಮುಖ ಅಂಶಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಮಧ್ವಾಚಾರ್ಯರು. ಈಗ ಮಧ್ವಾಚಾರ್ಯರ ಬಗ್ಗೆ ನೋಡೋಣ. ಇವರು ಉಡುಪಿಯ ಹತ್ತಿರ ಪಾಜಕದಲ್ಲಿ ಜನಿಸ್ತಾರೆ. ಅಂದರೆ ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಪಾಜಕ ಅನ್ನೋ ಒಂದು ಸ್ಥಳದಲ್ಲಿ ಜನಿಸ್ತಾರೆ. ಇವರ ತಂದೆ ಮಧ್ಯಗೇಹ ನಾರಾಯಣ ಭಟ್ಟ, ತಾಯಿ ವೇದಾವತಿ. ಇವರು ಪಾಜಕ ಅನ್ನೋ ಒಂದು ಸ್ಥಳದಲ್ಲಿ ಜನಿಸ್ತಾರೆ. ಕರ್ನಾಟಕ ರಾಜ್ಯದ ಉಡುಪಿಯ ಹತ್ತಿರ ಪಾಜಕ ಅನ್ನೋ ಒಂದು ಸ್ಥಳದಲ್ಲಿ ಮಧ್ಯಗೇಹ ಭಟ್ಟ ಅಂದರೆ ಮಧ್ಯಗೇಹ ನಾರಾಯಣ ಭಟ್ಟ ಹಾಗೆ ವೇದಾವತಿ ಅವರ ಮಗನಾಗಿ ಜನಿಸ್ತಾರೆ. ಯಾರು ಅಂದರೆ ಮಧ್ವಾಚಾರ್ಯರು. ಇವರು ವಿಷ್ಣು ಇವರ ಆರಾಧ್ಯ ದೈವ. ಮಧ್ವಾಚಾರ್ಯರ ಆರಾಧ್ಯ ದೈವ ಯಾರು ಅಂದರೆ ವಿಷ್ಣು. ಇವರ ಗುರುಗಳು ಯಾರು ಅಂದರೆ ಅಚ್ಯುತ ಪ್ರೇಕ್ಷಕರು. ನೋಡಿ, ಇವರ ಗುರುಗಳು ಯಾರು ಅಂದರೆ ಅಚ್ಯುತ ಪ್ರೇಕ್ಷಕರು. ನಾವು ಶಂಕರಾಚಾರ್ಯ ಗುರುಗಳನ್ನು ನೋಡಿದೆವು, ಹಾಗೆ ರಾಮಾನುಜಾಚಾರ್ಯ ಗುರುಗಳನ್ನು ನೋಡಿದೆವು, ಹಾಗೆ ಮಧ್ವಾಚಾರ್ಯ ಗುರುಗಳು ಯಾರು ಅಂದರೆ ಅಚ್ಯುತ ಪ್ರೇಕ್ಷಕರು. ಈ ಅಚ್ಯುತ ಪ್ರೇಕ್ಷಕರು ವೇದ ಉಪನಿಷತ್ತುಗಳ ಅಭ್ಯಾಸವನ್ನು ಮಾಡ್ತಾರೆ. ಇವರ ಹತ್ರನೇ ಈ ಮಧ್ವಾಚಾರ್ಯರು ವೇದ ಉಪನಿಷತ್ತುಗಳ ಅಭ್ಯಾಸವನ್ನು ಅಂದರೆ ಅಧ್ಯಯನವನ್ನು ಯಾರ ಹತ್ರ ಮಾಡ್ತಾರೆ ಅಂದರೆ ಈ ಅಚ್ಯುತ ಪ್ರೇಕ್ಷಕರ ಹತ್ರ ಮಾಡ್ತಾರೆ.
ಇವರೇ ಇವರಿಗೆ ಏನು ಕೊಡ್ತಾರೆ ಅಂದರೆ ಸನ್ಯಾಸ ದೀಕ್ಷವನ್ನು ಕೊಟ್ಟರು. ಮಧ್ವಾಚಾರ್ಯರಿಗೆ ಸನ್ಯಾಸ ದೀಕ್ಷವನ್ನು ಕೊಟ್ಟವರು ಯಾರು ಅಂದರೆ ಅಚ್ಯುತ ಪ್ರೇಕ್ಷಕರು. ಹಾಗೆ ಮಧ್ವಾಚಾರ್ಯರಿಗೆ ವೇದ ಉಪನಿಷತ್ತುಗಳನ್ನು ಕೂಡ ಅಭ್ಯಾಸ ಮಾಡಿಸಿದವರು ಕೂಡ ಈ ಮಧ್ವಾಚಾರ್ಯರು. ಈ ಮಧ್ವಾಚಾರ್ಯ ಸಿದ್ಧಾಂತ ಯಾವುದು? ಶಂಕರಾಚಾರ್ಯ ಸಿದ್ಧಾಂತ ಅದ್ವೈತ ಸಿದ್ಧಾಂತ, ರಾಮಾನುಜಾಚಾರ್ಯ ಸಿದ್ಧಾಂತ ವಿಶಿಷ್ಟ ಅದ್ವೈತ ಸಿದ್ಧಾಂತ, ಮಧ್ವಾಚಾರ್ಯ ಸಿದ್ಧಾಂತ ಯಾವುದಂದ್ರೆ ದ್ವೈತ ಸಿದ್ಧಾಂತ. ಇಲ್ಲಿ ದ್ವೈತ ಸಿದ್ಧಾಂತ ಅಂದರೆ ಏನು? ದ್ವೈತ ಸಿದ್ಧಾಂತ ಅಂದರೆ ಎರಡು, ಅದ್ವೈತ ಅಂದರೆ ಒಂದು, ದ್ವೈತ ಸಿದ್ಧಾಂತ ಅಂದರೆ ಎರಡು. ಇವರೇನು ಹೇಳ್ತಾರೆ ನೋಡಿ, ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಎಂದು ಹೇಳಿದರು. ಇವರು ಶಂಕರಾಚಾರ್ಯರು ಜೀವಾತ್ಮ ಪರಮಾತ್ಮ ಒಂದೇ ಅಂತ ಹೇಳಿದರು, ರಾಮಾನುಜಾಚಾರ್ಯರು ಬೇರೆ ಬೇರೆ ಅಂತ ಹೇಳಿದರು. ಇವರು ಕೂಡ ರಾಮಾನುಜಾಚಾರ್ಯರಂತೆಯೇ ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಂತ ಹೇಳ್ತಾರೆ. ಜಗತ್ತು ಮಾಯವಲ್ಲ, ಅದು ಪರಮಾತ್ಮನಷ್ಟೇ ಸತ್ಯವಾಗಿದೆ. ಅಂದರೆ ಈ ಪರಮಾತ್ಮ ಎಷ್ಟು ಸತ್ಯವಾಗಿದ್ದಾನೆ, ಈ ಜಗತ್ತು ಕೂಡ ಅಷ್ಟೇ ಸತ್ಯವಾಗಿದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಪರಮಾತ್ಮನಿಗೂ ಜೀವಿಗಳಿಗೂ ಸ್ವಾಮಿ ಸೇವಕ ಸಂಬಂಧವಿದೆ ಅಂತ ಹೇಳ್ತಾರೆ. ವಿಷ್ಣುವಿನ ಆರಾಧನೆಯಿಂದ ಮುಕ್ತಿ ಸಾಧ್ಯವೆಂದು ಹೇಳಿದರು. ವಿಷ್ಣುವನ್ನು ನಾವು ಆರಾಧನೆ ಮಾಡಿದರೆ ನಮಗೆ ಮುಕ್ತಿ ದೊರೆಯುತ್ತೆ. ನೋಡಿ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ತಾ ಬಂದಿದ್ದಾರೆ. ಶಂಕರಾಚಾರ್ಯರು ಏನು ಹೇಳಿದರು? ಜ್ಞಾನ ಮಾರ್ಗದಿಂದ ಮುಕ್ತಿ ಸಾಧ್ಯ ಅಂತ ಹೇಳಿದರು. ರಾಮಾನುಜಾಚಾರ್ಯರು ಭಕ್ತಿ ಮಾರ್ಗದಿಂದ ಮುಕ್ತಿ ಸಾಧ್ಯ ಅಂತ ಹೇಳಿದರು. ಸೊ ಇಲ್ಲಿ ಮಧ್ವಾಚಾರ್ಯರು ವಿಷ್ಣುವಿನ ಆರಾಧನೆಯಿಂದ ಮುಕ್ತಿ ಸಾಧ್ಯ ಅಂತ ಹೇಳ್ತಾರೆ. ಇವರು ಉಡುಪಿಯಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಪ್ರತಿಷ್ಠಾಪಿಸಿದರು. ನೋಡಿ, ಉಡುಪಿಯಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಪ್ರತಿಷ್ಠಾಪಿಸಿದವರು ಯಾರು ಅಂತಂದರೆ ಮಧ್ವಾಚಾರ್ಯರು. ಉಡುಪಿಯಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಪ್ರತಿಷ್ಠಾಪಿಸಿದವರು ಯಾರು ಅಂತಂದರೆ ಮಧ್ವಾಚಾರ್ಯರು. ಈ ಮಧ್ವಾಚಾರ್ಯರ ಒಂದಿಷ್ಟು ಕೃತಿಗಳನ್ನು ನೋಡೋದಾದರೆ ಇವರು ಯಾವ್ಯಾವ ಕೃತಿಗಳನ್ನು ಬರೆದಿದ್ದಾರೆ? ಗೀತಾ ಭಾಷ್ಯ ಅನ್ನೋ ಒಂದು ಕೃತಿಯನ್ನು ಬರೆದಿದ್ದಾರೆ, ಗೀತಾ ತಾತ್ಪರ್ಯ ನಿರ್ಣಯ ಅನ್ನೋ ಕೃತಿಯನ್ನು ಬರೆದಿದ್ದಾರೆ, ಮಹಾಭಾರತ ತಾತ್ಪರ್ಯ ಅನ್ನೋ ಒಂದು ಗ್ರಂಥವನ್ನು ಬರೆದಿದ್ದಾರೆ. ಇವರ ಸಿದ್ಧಾಂತ ಪ್ರಚಾರ ಮಾಡಿದ ಶಿಷ್ಯರು. ಇಲ್ಲಿ ಇವರ ಸಿದ್ಧಾಂತ ಯಾವುದು ಗೊತ್ತಾ? ದ್ವೈತ ಸಿದ್ಧಾಂತ. ಈ ದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡಿದವರು ಯಾರು? ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ವಿಜಯೇಂದ್ರ ತೀರ್ಥರು, ಹಾಗೆ ವಾದಿರಾಜ ತೀರ್ಥರು. ಈ ಎಲ್ಲ ಶಿಷ್ಯಂದರು ಏನು ಮಾಡ್ತಾರೆ? ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡ್ತಾರೆ. ಈ ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡಿದ ಶಿಷ್ಯರು ಯಾರು ಅಂದರೆ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ವಿಜಯೇಂದ್ರ ತೀರ್ಥರು, ವಾದಿರಾಜ ತೀರ್ಥರು. ಈ ಎಲ್ಲ ಅಂಶಗಳು ಮಧ್ವಾಚಾರ್ಯ ಬಗ್ಗೆ ಇರ್ತಕ್ಕಂಥ ಪ್ರಮುಖ ಅಂಶಗಳು. ಓಕೆ, ನೆಕ್ಸ್ಟ್ ಹೋಗೋಣ.
ವಿಶ್ವಗುರು ಬಸವಣ್ಣನವರು ಇವರನ್ನ ಸಾಂಸ್ಕೃತಿಕ ನಾಯಕ ಅಂತ ಕರೀತಾರೆ. ಬಸವೇಶ್ವರರನ್ನ ಸಾಂಸ್ಕೃತಿಕ ನಾಯಕ ಅಂತ ಕರೀತಾರೆ. ಇವರ ಜನನ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಇವರು ಜನಿಸ್ತಾರೆ. ಶೈವ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ಬಸವೇಶ್ವರರು ಯಾವ ಕುಟುಂಬದಲ್ಲಿ ಜನಿಸ್ತಾರೆ ಅಂದರೆ ಶೈವ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಇವರು ತಂದೆ ಮಾದರಸ, ಬಸವಣ್ಣನವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಇವರೆಲ್ಲಿ ಜನಿಸ್ತಾರೆ ಅಂದರೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಅನ್ನೋ ಒಂದು ಗ್ರಾಮದಲ್ಲಿ ಜನಿಸ್ತಾರೆ. ಇವರು ಶೈವ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ನೀವು ಬಸವನ ಬಾಗೇವಾಡಿ ಅಂತ ತಿಳ್ಕೊಂಡ್ರು ಸಾಕು. ಸೊ ಬಸವನ ಬಾಗೇವಾಡಿಯಲ್ಲಿ ಅವರು ಶೈವ ಬ್ರಾಹ್ಮಣ ಕುಟುಂಬದಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆಯ ಮಗನಾಗಿ ಬಸವಣ್ಣನವರು ಜನಿಸ್ತಾರೆ. ಅವರ ಪತ್ನಿಯರನ್ನು ನೋಡೋದಾದರೆ ನೀಲಾಂಬಿಕೆ ಹಾಗೆ ಗಂಗಾಂಬಿಕೆ. ಅವರ ಬಸವಣ್ಣನವರ ಪತ್ನಿಯರು ನೀಲಾಂಬಿಕೆ, ಗಂಗಾಂಬಿಕೆ. ಅವರ ವಚನದ ಅಂಕಿತನಾಮ ಏನು ಅಂದರೆ ಕೂಡಲ ಸಂಗಮ ದೇವ. ಯಾಕೆ ಅಂತಂದರೆ ಬಸವಣ್ಣನವರು ತಮ್ಮ ಶಿಕ್ಷಣವನ್ನು ಕೂಡಲ ಸಂಗಮದಲ್ಲಿನೇ ಕಲೀತಾರೆ. ಜಾತವೇದ ಮುನಿಗಳ ಹತ್ರ ಅವರು ಈ ಕೂಡಲ ಸಂಗಮದಲ್ಲಿ ಶಿಕ್ಷಣವನ್ನು ಕಲೀತಾರೆ. ಹೀಗಾಗಿ ಅವರು ಕೂಡಲ ಸಂಗಮ ದೇವವನ್ನೇ ತಮ್ಮ ವಚನಗಳ ಅಂಕಿತನಾಮವಾಗಿ ಮಾಡಿಕೊಂಡಿರ್ತಾರೆ. ಈ ಕೂಡಲ ಸಂಗಮ ಎಲ್ಲಿ ಬರುತ್ತೆ ಅಂದರೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿ ಈ ಕೂಡಲ ಸಂಗಮ ಬರುತ್ತೆ. ಇಲ್ಲಿ ಕೃಷ್ಣಾ ನದಿ ಮತ್ತು ಮಲಪ್ರಭಾ ನದಿ ಐಕ್ಯವಾಗತಕ್ಕಂಥ ಒಂದು ಸ್ಥಳ ಇದೆ. ಇಲ್ಲಿಯೇ ಕೂಡಲ ಸಂಗಮ ಇರೋದು. ಇವರು ಲಿಂಗೈಕ್ಯರಾಗಿರ್ತಕ್ಕಂಥ ಸ್ಥಳವೂ ಕೂಡ ಕೂಡಲ ಸಂಗಮ. ಇವರ ಸಮಾಧಿಯು ಕೂಡ ಇಲ್ಲಿಯೇ ಇರೋದು. ಹಾಗೆ ಅವರ ಐಕ್ಯ ಸ್ಥಳ ನೋಡಿ ಕೂಡಲ ಸಂಗಮ. ಸೊ ಅವರು ಐಕ್ಯವಾಗಿರ್ತಕ್ಕಂಥ ಸ್ಥಳವು ಕೂಡಲ ಸಂಗಮ, ಕೂಡಲ ಸಂಗಮದಲ್ಲಿ ಇರೋದು. ಅವರು ಮಂಗಳವಾಡಿಯ ಬಿಜ್ಜಳನ ಹಣಕಾಸು ಸಚಿವರಾಗಿದ್ದರು. ನೋಡಿ, ಅವರು ಹಣಕಾಸು ಮಂತ್ರಿಯಾಗಿದ್ದರು. ಯಾರ್ದು ಅಂದರೆ ಬಿಜ್ಜಳ ಅನ್ನೋ ಅರಸ ಇದನ್ನ, ಕಲುಚೀರಿಯ ಬಿಜ್ಜಳ ಅರಸನ ಹಣಕಾಸು ಮಂತ್ರಿಯಾಗಿದ್ದರು ಬಸವಣ್ಣನವರು. ಕಲ್ಯಾಣದಲ್ಲಿ ಅಂದರೆ ಬಸವ ಕಲ್ಯಾಣದಲ್ಲಿ ಅವರು ಅನುಭವ ಮಂಟಪವನ್ನು ಪ್ರಾರಂಭಿಸಿದರು. ಬಸವಣ್ಣನವರು ಈಗಿನ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಅಂತ ಏನು ಕರೀತೀವಲ್ಲ, ಆ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡ್ತಾರೆ. ಇದು ಒಂದು ಆಗಿನ ಕಾಲದ ಒಂದು ಸಂಸತ್ತು ಇದ್ದಾಗೆ ಇತ್ತು ಇದು. ಹಾಗಾದರೆ ಅನುಭವ ಮಂಟಪದ ಉದ್ದೇಶಗಳೇನು ಅಂತ ನೋಡೋದಾದರೆ ಸಾಮಾಜಿಕ ಸಮಸ್ಯೆಗಳನ್ನು ಚರ್ಚಿಸುವುದು. ಆ ಅನುಭವ ಮಂಟಪದಲ್ಲಿ ಅವರು ಸಾಮಾಜಿಕ ಸಮಸ್ಯೆಗಳನ್ನು ಚರ್ಚಿಸ್ತಾ ಇದ್ದರು. ಹಾಗೆ ಧಾರ್ಮಿಕ ಅಂಕು ಡೊಂಕುಗಳನ್ನು ಚರ್ಚಿಸುವುದು, ಅಂದರೆ ಧಾರ್ಮಿಕ ಅಂಕು ಡೊಂಕುಗಳನ್ನು ಅವರು ಚರ್ಚಿಸ್ತಾ ಇದ್ದರು. ಹಾಗೆ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವುದು, ಈ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಅವರು ಪರಿಹಾರವನ್ನು ಸೂಚಿಸ್ತಾ ಇದ್ದರು ಈ ಅನುಭವ ಮಂಟಪದಲ್ಲಿ. ಹಾಗೆ ಆಧ್ಯಾತ್ಮಿಕ ವಿಚಾರಗಳನ್ನು ಚರ್ಚಿಸುವುದು, ಈ ಅನುಭವ ಮಂಟಪದಲ್ಲಿ ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ಅವರು ಚರ್ಚಿಸ್ತಾ ಇದ್ದರು. ಹಾಗೆ ಅಂತರಂಗ ಬಹಿರಂಗಗಳನ್ನು ಶುದ್ಧವಾಗಿರಿಸುವುದು, ಅಂತರಂಗ ಬಹಿರಂಗಗಳನ್ನು ಶುದ್ಧವಾಗಿರಿಸುವುದು, ಇವೆಲ್ಲವೂ ಏನು ಅಂತಂದರೆ ಈ ಅನುಭವ ಮಂಟಪದ ಉದ್ದೇಶಗಳು. ಈ ಅನುಭವ ಮಂಟಪವನ್ನು ಬಸವ ಕಲ್ಯಾಣದಲ್ಲಿ ಸ್ಥಾಪಿಸಿದವರು ಬಸವಣ್ಣನವರು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಈ ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪಿಸ್ತಾರೆ. ಈ ಅನುಭವ ಮಂಟಪದ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ಅಲ್ಲಮ ಪ್ರಭುಗಳು ಈ ಅನುಭವ ಮಂಟಪದ ಅಧ್ಯಕ್ಷರಾಗಿರ್ತಾರೆ.
ಓಕೆ, ನೆಕ್ಸ್ಟ್ ಹೋಗೋಣ. ಬಸವಣ್ಣನವರು ಮಾಡಿದ ಕಲ್ಯಾಣ ಕಾರ್ಯಗಳು. ಏನು ಕಲ್ಯಾಣ ಕಾರ್ಯಗಳನ್ನು ಮಾಡಿದ್ದಾರೆ ಬಸವೇಶ್ವರರು ನೋಡೋದಾದರೆ, ಸಮಾಜದಲ್ಲಿ ಸಮಾನತೆ ಮೂಡಿಸಿದರು. ಸಮಾಜದಲ್ಲಿ ಅವರು ಸಮಾನತೆಯನ್ನು ಮೂಡಿಸಿದರು. ಕರ್ನಾಟಕದ ಸಂಸ್ಕೃತಿಯನ್ನು ವಿಶ್ವವ್ಯಾಪಿ ಮಾಡಿದರು. ಈ ಕರ್ನಾಟಕದ ಸಂಸ್ಕೃತಿಯನ್ನು ವಿಶ್ವಕ್ಕೆ ಅವರು ಹಬ್ಬಿಸ್ತಾರೆ. ಕಲ್ಯಾಣದಲ್ಲಿ ಅನುಭವ ಮಂಟಪ ಸ್ಥಾಪಿಸಿದರು. ಕಲ್ಯಾಣ ಅಂದರೆ ಈಗಿನ ಬಸವ ಕಲ್ಯಾಣ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಅವರು ಅನುಭವ ಮಂಟಪವನ್ನು ಸ್ಥಾಪಿಸ್ತಾರೆ. ಈ ಅನುಭವ ಮಂಟಪದ ಅಧ್ಯಕ್ಷರು ಅಲ್ಲಮ ಪ್ರಭುಗಳು ಆಗಿರ್ತಾರೆ. ವಚನಗಳನ್ನು ರಚಿಸ್ತಾರೆ. ಅವರು ಬಹಳಷ್ಟು ವಚನಗಳನ್ನು ರಚಿಸಿದ್ದಾರೆ. ಆ ವಚನಗಳ ಅಂಕಿತ ನಾಮ ಕೂಡಲ ಸಂಗಮ ದೇವ. ಅವರ ಐಕ್ಯ ಸ್ಥಳವು ಇವಾಗ ಆಟ್ ಪ್ರೆಸೆಂಟ್ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿದೆ. ದುಡಿಮೆಯ ಸಂಸ್ಕೃತಿ ಬೆಳೆಸಿದರು. ಅವರು ದುಡಿಮೆಯ ಸಂಸ್ಕೃತಿ ಬೆಳೆಸಿದರು. ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ. ಅಸ್ಪೃಶ್ಯತೆಯನ್ನು ವಿರೋಧಿಸಿದರು. ಈ ಸಮಾಜದಲ್ಲಿರ್ತಕ್ಕಂಥ ಈ ಜಾತೀಯತೆ ಅಸ್ಪೃಶ್ಯತೆ ಏನಿದೆ ಅಲ್ವಾ, ಅವರು ಹನ್ನೆರಡನೇ ಶತಮಾನದಲ್ಲಿ ಈ ಅಸ್ಪೃಶ್ಯತೆಯನ್ನು ವಿರೋಧಿಸ್ತಾರೆ. ಬಸವಣ್ಣನವರು ಕಾಯಕದಲ್ಲಿ ಮೇಲು ಕೀಳಿಲ್ಲ, ಪ್ರತಿಯೊಬ್ಬರು ದುಡಿದು ತಿನ್ನಬೇಕು ಅಂತ ಹೇಳ್ತಾರೆ. ಬಸವಣ್ಣನವರು ತಮ್ಮ ವಚನದಲ್ಲೇ ಹೇಳ್ತಾರೆ, ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ಬಸವಣ್ಣನವರು ಹೇಳ್ತಾರೆ. ಅದಕ್ಕೆ ಅವರು ಹೇಳಿದರು, ಕಾಯಕದಲ್ಲಿ ಕೆಲಸದಲ್ಲಿ ಮೇಲು ಕೀಳು ಎಂಬುದಿಲ್ಲ, ಮೇಲೂ ಇಲ್ಲ ಕೀಳು ಇಲ್ಲ, ಯಾವುದು ಯಾವ ಕೆಲಸವೂ ಹೆಚ್ಚು ಅಲ್ಲ ಕಡಿಮೆ ಅಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ಹೀಗಾಗಿ ಪ್ರತಿಯೊಬ್ಬರು ಹೇಗಿರಬೇಕು ಅಂದರೆ ದುಡಿದು ತಿನ್ನಬೇಕು. ಪ್ರತಿಯೊಬ್ಬರು ಹೆಂಗಿರಬೇಕು ಅಂದರೆ ದುಡಿದು, ಅಂದರೆ ಪ್ರತಿಯೊಬ್ಬರು ದುಡಿಮೆ ಮಾಡಬೇಕು. ದುಡಿಮೆಯಿಂದ ಬಂದಿರತಕ್ಕಂಥದ್ದು ನಾವು ಸಂಪಾದನೆಯಿಂದ ನಾವು ಊಟ ಮಾಡಬೇಕು, ಅಂದರೆ ತಿನ್ನಬೇಕು, ಜೀವನವನ್ನು ನಡೆಸಬೇಕು ಅಂತ ತಿಳ್ಕೊಂಡು ಅವರು ತಮ್ಮ ವಚನದಲ್ಲಿ ಹೇಳ್ತಾರೆ. ಬಸವೇಶ್ವರರ ಕಾಯಕ ತತ್ವ ಏನು ಹೇಳುತ್ತೆ ನೋಡೋಣ. ಬಸವೇಶ್ವರರು ಕಾಯಕ ತತ್ವವನ್ನು ಪ್ರತಿಪಾದಿಸಿದರು. ಅಂದರೆ ಪ್ರತಿಯೊಬ್ಬರು ದುಡಿಬೇಕು, ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ದುಡಿದು ತಿನ್ನಬೇಕೆಂದು ಹೇಳಿದರು. ಬಸವೇಶ್ವರರು ಪ್ರತಿಯೊಬ್ಬರು ದುಡಿದು ತಿನ್ನಬೇಕೆಂದು ಹೇಳ್ತಾರೆ. ವೃತ್ತಿಯಲ್ಲಿ ಹಿರಿದು ಕಿರಿದು ಎಂಬುದಿಲ್ಲವೆಂದು ಹೇಳಿದರು. ಕೆಲಸದಲ್ಲಿ ದೊಡ್ಡದು ಸಣ್ಣದು ಅಂತ ಭೇದ ಭಾವ ಇಲ್ಲ ಅಂತ ಹೇಳಿದರು. ಇವರು ಜನರಲ್ಲಿ ದುಡಿಮೆಯ ಸಂಸ್ಕೃತಿಯನ್ನು ಬೆಳೆಸಿದರು. ಬಸವೇಶ್ವರರು ಜನರಲ್ಲಿ ದುಡಿಮೆಯ ಸಂಸ್ಕೃತಿಯನ್ನು ಬೆಳೆಸಿದರು. ಅಂದರೆ ಪ್ರತಿಯೊಬ್ಬರು ದುಡಿಬೇಕು ಅಂತ ತಿಳ್ಕೊಂಡವರು ಹೇಳ್ತಾರೆ. ಅದಕ್ಕೆ ಅವರು ಹೇಳ್ತಾರೆ, ಬಸವೇಶ್ವರರು ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ. ಬಸವೇಶ್ವರರು ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ. ಮುಂದುವರಿದವರು ದೇಹವೇ ದೇಗುಲ ಅಂತ ಹೇಳಿದ್ದಾರೆ. ದೇಹವೇ ದೇಗುಲ ಅಂತ ಹೇಳ್ತಾರೆ. ಬಸವಣ್ಣನವರೊಂದಿಗೆ ವಚನ ಚಳುವಳಿಯಲ್ಲಿ ಗುರುತಿಸಿಕೊಂಡ ಅನುಯಾಯಿಗಳು ಯಾರ್ಯಾರಿದ್ದಾರೆ? ಬಸವಣ್ಣನವರ ಜೊತೆ ಆ ಹನ್ನೆರಡನೇ ಶತಮಾನದಲ್ಲಿ ಅವ್ರ ಜೊತೆ ಇರ್ತಕ್ಕಂಥ ಪ್ರಮುಖ ವಚನಕಾರರು, ಆ ವಚನ ಚಳುವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಅನುಯಾಯಿಗಳು ಯಾರ್ಯಾರಿದ್ದರು ಅಂತ ನೋಡೋದಾದರೆ, ಸತ್ಯಕ್ಕ, ಆಯ್ದಿಕಿ ಲಕ್ಕಮ್ಮ, ಸಿದ್ದರಾಮ, ಚನ್ನಬಸವಣ್ಣ, ಮೋಳಿಗೆ ಮಾರಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಮಾದರ ಚೆನ್ನಯ್ಯ, ಸಮಗಾರ ಹರಳಯ್ಯ, ಕಿನ್ನರಿ ಬೊಮ್ಮಯ್ಯ ಕಿನ್ನರಿ ಬೊಮ್ಮಯ್ಯ ಇವರೆಲ್ಲರೂ ಬಸವಣ್ಣನವರೊಂದಿಗೆ ವಚನ ಚಳವಳಿಯಲ್ಲಿ ಗುರುತಿಸಿಕೊಂಡ ಅನುಯಾಯಿಗಳು. ಇವರೆಲ್ಲರೂ ಬಸವಣ್ಣನವರ ವಚನ ಸಾಹಿತ್ಯದಲ್ಲಿ ಅಂದರೆ ವಚನ ಚಳವಳಿಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಪ್ರಮುಖ ಅನುಯಾಯಿಗಳು. ಓಕೆ, ಕರ್ನಾಟಕ ಸರ್ಕಾರವು ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಫೆಬ್ರವರಿ ಹದಿಮೂರರಂದು ವಿಧಾನಸೌಧದಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರವನ್ನು ಅನಾವರಣ ಮಾಡುವ ಮೂಲಕ ಇವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ನೋಡಿ, ಬಸವಣ್ಣನವರನ್ನ ಏನಂತ ಘೋಷಣೆ ಮಾಡಿದ್ದಾರೆ? ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಯಾವಾಗ? ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಹದಿಮೂರನೇ ತಾರೀಕರಂದು ಅವರು ಏನು ವಿಧಾನಸೌಧದಲ್ಲಿ ಬಸವಣ್ಣವರ ಭಾವಚಿತ್ರ ಅನಾವರಣ ಮಾಡಿದಲ್ಲ, ಆ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಹದಿಮೂರನೇ ತಾರೀಕಿಗೆ ವಿಧಾನಸೌಧದಲ್ಲಿ, ಬೆಂಗಳೂರಲ್ಲಿರ್ತಕ್ಕಂಥ ವಿಧಾನಸೌಧದಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರವನ್ನು ಅನಾವರಣ ಮಾಡಿದರು. ವಿಶ್ವಗುರು ಬಸವಣ್ಣನವರ ಭಾವಚಿತ್ರವನ್ನು ಅನಾವರಣ ಮಾಡಿದರು. ಆ ಸಂದರ್ಭದಲ್ಲಿ ಒಂದು ಘೋಷಣೆ ಮಾಡಿದರು. ಏನು ಅಂದರೆ, ಈ ಬಸವಣ್ಣನವರಿದಾರಲ್ಲ, ಇವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಕರೀತಾರೆ, ಅಂದರೆ ಘೋಷಿಸ್ತಾರೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ತಾರೆ.